ಶ್ರೀ ವಿರಿಂಚಾದ್ಯಮರನುತ ನಾನಾವತಾರವ ಮಾಡಿ ಸಲಹಿದ ದೇವತೆಗಳನ್ನು ಋಷಿಗಳನ್ನು ಕ್ಷಿತಿಪರನು ಮಾನವರ ಸೇವೆಗಳ ಕೈಗೊಂಡು ಫಲಗಳ ನೀವ ನಿತ್ಯಾನಂದಮಯ ಸುಗ್ರೀವ ಧ್ರುವ ಮೊದಲಾದ ಭಕ್ತರಿಗಿತ್ತ ಪುರುಷಾರ್ಥ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ವಧಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣ ಸಂಧಿ ಪದ್ಯ ಹತ್ತು. ಶ್ರೀ ವಿರಿಂಚಾದ್ಯಮರನುತ ನಾನಾವತಾರ ಮಾಡಿ ಸಲಹಿದ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ರಮಾ ಬ್ರಹ್ಮಾದಿವಂದಿತನಾದ ಪದ್ಮನಾದ ಆ ಪಾವನ ಮೂರ್ತಿಯು ನಿತ್ಯಾನಂದಮಯನಾಗಿದ್ದು ತನ್ನ ಭಕ್ತರು ಮಾಡುವ ಸೇವೆಗಳನ್ನು ಸ್ವೀಕರಿಸಿ ಅವರಿಗೆ ಪರಮ ಪುರುಷಾರ್ಥವಾದ ರೂಪವಾದ ಫಲಗಳನ್ನಿತ್ತು ಸಂರಕ್ಷಿಸುವನು ಎಂದು ತಿಳಿಸುತ್ತಾರೆ. ಶ್ರೀ ಅಂದರೆ ಸದಾ ಕಾಂತಿ ಸಂಪನ್ನಳು, ನಿತ್ಯಮುಕ್ತಳು, ನಿರ್ವಿಕಾರಳು ಆದ ಶ್ರೀ ಲಕ್ಷ್ಮೀದೇವಿಯು ಪರಮ ಮಂಗಳಪ್ರದಳು, ಚಿತ್ತದಲ್ಲಿ ಆನಂದ ಸುಖವನೀವಳು ರಮಾ ಎಂಬ ಶ್ರೀ ಪುರಂದರದಾಸರ ಉಕ್ತಿಯಂತೆ ಸತ್ವಗುಣಾಭಿಮಾನಿಯಾದ ಶ್ರೀನಾಮಕಳಾದ ರಮಾಜೀವಯರಿ ದೇವಿಯರಿಗೆ ಶ್ರೀಹರಿಯ ಆಜ್ಞಾನುಸಾರ ನಿತ್ಯಾನಂದ ರೂಪವಾದ ಮುಕ್ತಪ್ರದಳು. ವಿರಿಂಚಿ ಮಾಯಾದೇವಿಯ ದೆಸೆಯಿಂದ ಶ್ರೀ ವಾಸುದೇವನಾಮಕ ಶ್ರೀ ಪರಮಾತ್ಮನು ಸೂಕ್ಷ್ಮ ಸೃಷ್ಟಿಯಲ್ಲಿ ಜನಿಸಿದ ಶ್ರೀ ಲಕ್ಷ್ಮೀನಾರಾಯಣರ ಜ್ಯೇಷ್ಠ ಪುತ್ರರಾದ ಚತುರ್ಮುಖ ಬ್ರಹ್ಮದೇವರಿಗೆ ವಿರಿಂಚಿ ಎಂದು ಹೆಸರು. ಶ್ರೀ ವಿರಿಂಚಿ ಇತ್ಯಾದಿ ಸಕಲ ದೇವತಾ ಸಮೂಹದಿಂದ ಸಂಸ್ತುತ್ಯಮಾನನಾದವನು ಶ್ರೀಹರಿ. ಅಂತಹ ರಮಾ ಬ್ರಹ್ಮಾದಿ ಸಕಲ ಅಮರನುತನಾದ ಆ ಅಪರಿಮಿತ ಮಹಾಮಹಿಮಾ ಸಂಪನ್ನನು ಯುಗ ಯುಗಗಳಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಮತ್ಸ್ಯಾದಿ ನಾನಾ ಅವತಾರಗಳನ್ನು ಮಾಡಿದನು. ವೇದವ್ಯಾಸ, ದತ್ತ, ಕಪಿಲ, ಮಹಿದಾಸಾದಿ ಅನಂತ ಅನವತಾರಿಯಾದ ಶ್ರೀಹರಿಯು ಇಂದ್ರಾದಿ ಸಕಲ ದೇವತೆಗಳನ್ನು, ವಾಲಖಿಲ್ಯಾದಿ ಋಷಿಗಣವನ್ನು, ಜನಮೇಜಯಾದಿ ರಾಜರುಗಳನ್ನು ಮತ್ತು ಮಾನುಷೋತ್ತಮರಾದ ಏಕಾಂತ ಭಕ್ತರನ್ನು ಸಂರಕ್ಷಿಸಿದನು. ದುಷ್ಟ ಶಿಕ್ಷಣ, ತದ್ವಾರ ಶಿಷ್ಟ ಪರಿಪಾಲನೆ, ತನ್ಮೂಲಕ ಧರ್ಮ ಸಂಸ್ಥಾಪನಾ ಕಾರ್ಯ ಇವೇ ಧರ್ಮ ಸ್ವರೂಪಿಯಾದ ಆ ದಯಾಮಯನ ಕ್ರಿಯಾವಿಶೇಷಗಳು. ಶ್ರೀಹರಿಯು ನಿತ್ಯಾನಂದಮಯನು, ಅವನ ಆನಂದವು ನಿತ್ಯ ಹಾಗೂ ಪರಿಪೂರ್ಣವು. ಅಪರಿಚ್ಛಿನ್ನವಾದ ಗುಣಪೂರ್ಣನಾದ ಆ ಅಪ್ರಮೇಯನು ನಿತ್ಯಾನಂದೈಕನು, ಸ್ವರಮಣನು, ಪರಾಪೇಕ್ಷಾರಹಿತನೂ ಆದಾಗ್ಯೂ ಭಕ್ತರನ್ನು ಅನುಗ್ರಹಿಸಲೋಸುಗ ಅವರ ಸೇವೆಗಳನ್ನು ತಾನು ಸ್ವೀಕರಿಸಿ ಅವರವರ ಯೋಗ್ಯತಾನುಸಾರ ಫಲಪ್ರದನಾಗುವನು. ಇದಲ್ಲವೇ ಆ ಕಂಜನಾಭನ ಕಾರುಣ್ಯಾತಿಶಯವು. ಸೂರ್ಯಪುತ್ರನಾದ ಸುಗ್ರೀವನ ಸಖ್ಯವನ್ನು ಅಗ್ನಿಸಾಕ್ಷಿಯಾಗಿ ಶ್ರೀಮದಾಂಜನೇಯನ ದ್ವಾರ ಮಾಡಿ ವಾಲಿ ಭಂಜನನಾದ ಶ್ರೀರಾಮಚಂದ್ರಮೂರ್ತಿ ಸುಗ್ರೀವನಿಗೆ ಕಿಷ್ಕಿಂದ ನಗರದಲ್ಲಿ ರಾಜ್ಯಾಭಿಷೇಕ ಮಾಡಿ ಅವನನ್ನು ಉದ್ಧರಿಸಿದನು. ಉತ್ಥಾನಪಾದ ರಾಜನ ಸುಪುತ್ರನಾದ ಧ್ರುವ ಬಾಲಕನು ತನ್ನ ದಿವ್ಯ ದರ್ಶನವನ್ನು ಅವನಿಗೆ ಕೊಟ್ಟು ಅವನಿಗೆ ಅನುಗ್ರಹಿಸಿದ ಧ್ರುವವರ್ಧನಾದ ಶ್ರೀಮನ್ನಾರಾಯಣನು ಹೀಗೆ ಸುಗ್ರೀವ, ಧ್ರುವ ಇತ್ಯಾದಿ ಅನೇಕ ಭಕ್ತರನ್ನು ಸಂರಕ್ಷಿಸಿ ಕೊನೆಯಲ್ಲಿ ಪರಮ ಪುರುಷಾರ್ಥ ರೂಪವಾದ ಮೋಕ್ಷವನ್ನೇ ಅನುಗ್ರಹಿಸಿದ ಆ ಮುಕುಂದನ ಮಹಾ ಕಾರುಣ್ಯಾತಿಶಯವು ಅನುಪಮವಲ್ಲವೇ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.